ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ತಾಲೂಕು ತಳಕು ಪೊಲೀಸ್ ಠಾಣೆ ವ್ಯಾಪ್ತಿಯ ಘಟಪರ್ತಿ ಗ್ರಾಮದ ಗೃಹಿಣಿ ತನ್ನ ಗಂಡ ಅನ್ಯ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಹೊಂದಿ ಅಕ್ರಮ ಸಂಬಂಧ ಹೊಂದಿದ ಅನ್ಯ ಮಹಿಳೆಯ ಮಾತನ್ನ ಕೇಳಿ ಪ್ರತಿದಿನ ನನ್ನ ಪತಿ ಚಿತ್ರಹಿಂಸೆ ನೀಡುತ್ತಾನೆ ಎಂದು ನೇಣಿಗೇರಿರುವ ಘಟನೆ ಜರುಗಿದೆ. ಮೃತಪಟ್ಟ ಗೃಹಿಣಿ ಭಾಗ್ಯಮ್ಮ ಸಾವಿಗೆ ಗಂಡ ತಿರುಮಲೇಶ್ ಕಾರಣವಾಗಿದ್ದಾನೆ ಎಂದು ಸಂಬಂಧಿಕರು ಆರೋಪಿಸಿದ್ದಾರೆ. ಇನ್ನು ತಿರುಮಲೇಶ್ ತನ್ನ ಮದುವೆಗೂ ಮುಂಚೆ ಅನ್ಯ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ರೂ ಕೂಡ ಭಾಗ್ಯಳನ್ನ ಮದುವೆ ಮಾಡಿಕೊಂಡಿದ್ದ ಎನ್ನಲಾಗಿದೆ. ಇನ್ನು ಮದುವೆಯ ನಂತರ ಪ್ರತಿದಿನವೂ ಕೂಡ ವಿವಾಹಿತ ಅನ್ಯ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಹೊಂದಿ ಮಹಿಳೆಯೊಂದಿಗೆ ದೂರವಾಣಿ ಸಂಪರ್ಕದ ಮೂಲಕ ಮಾತನಾಡುತ್ತಾ ತನ್ನ ಹೆಂಡತಿ ಭಾಗ್ಯಾಳಿಗೆ ಕಿರುಕುಳ ನೀಡುತ್ತಿದ್ದಾನೆ ಎಂದು ತಳಕು ಪೊಲೀಸ್ ಠಾಣೆಯಲ್ಲಿ ಸಂಬಂಧಿಕರು ದೂರು ದಾಖಲಿಸಿದ್ದಾರೆ.